ನಮಸ್ಕಾರ ಸ್ನೇಹಿತರೆ, Chavani News Alert ಚಾನಲ್ಗೆ ಸ್ವಾಗತ. K D P ಸಭೆಗೆ ಮುತ್ತಿಗೆ ಹಾಕಿ ನಡುಗಡ್ಡೆ ಪ್ರದೇಶದ ಸಂತ್ರಸ್ತರಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಶಾಸಕ ಮಾನಪ್ಪ ಉಜ್ವಲ್ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಜಿಂದಾಬಾದ್ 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲಿ ಆದರೂ, ರಕ್ತವನ್ನು ಚೆಲ್ಲಿ ಆದರೂ.
ಅಲ್ಲ, ಆಲ್ರೆಡಿ ಹೇಳಿದೆ, ಸಾಹೇಬ್ರು ಹೇಳಿದೆ, ಬರ್ತಾರೆ, ಈಗ ಬರ್ತಾರೆ. ಗೊತ್ತಿಲ್ಲ. ಮೀಟಿಂಗ್ ಮೀಟಿಂಗ್ ನಡೀತದೆ.
ಬಡವರು ಬಡವರಾಗಿ ಹೋಗ್ಬೇಕು, ದೊಡ್ಡವ್ರು ದೊಡ್ಡವರಾಗಿ.
ಯಾವ ಊರು ನೀವು?
ಮೀಟಿಂಗ್ ಯಾರಿಗೋಸ್ಕರ ನಡೀತಾ ಇದೆ ಸರ್?
ತಡಿ ತಡಿ, ಮಾತಾಡ್ತಾರೆ.
ಸರ್, ಮೀಟಿಂಗ್ ಯಾರಿಗೋಸ್ಕರ ನಡೀತಾ ಇದೆ? ಅದ ಜನನ ಬಂದಿದಾರ ಅಂತ ಹೇಳಿ ಸರ್, ಕರೆ ಬರಕ್ ಹೇಳಿ.
ಬರ್ತಾರ, ಕೂತ್ಕೊಳ್ಳಿ.
ಜನಸ್ಪಂದ ಜನ ಜನತೆ.
ದಲಿತರ ಸಮಸ್ಯೆಗೆ ಸ್ಪಂದಿಸದ ತಾಲೂಕು ಆಡಳಿತ ವ್ಯವಸ್ಥೆಗೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? Karnataka ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, Karnataka ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸುಮ್ಮನಿದ್ದರೆ ಹಂಗೆ ಎದ್ದರೆ, ಸುಮ್ಮನಿದ್ದರೆ ಹಂಗೆ ಎದ್ದರೆ. ಜಿಂದಾಬಾದ್ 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 ಜಿಂದಾಬಾದ್.
ಮಾತಾಡಿ ಸಾವಿರ ಬಂದ ಏನು ಬೇಕು ಹೇಳಿ.
ಸರ್, ಏನಿಲ್ಲ, ತಾಲೂಕಿನಾದ್ಯಂತ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ನಾವೇ ತಗೊಂಡ್ವಿ. ಇವತ್ತು ತಾಲೂಕಿನಲ್ಲಿ ಇರ್ತಕ್ಕಂಥ ದಲಿತರಿಗೆ ಸಂಬಂಧಪಟ್ಟಂತ ಮೂಲಭೂತ ಸೌಕರ್ಯಗಳು ಇವತ್ತು ಇಲ್ಲಿವರೆಗೂ ಸಿಗ್ತಾ ಇಲ್ಲ ಅಂತ ಅನ್ನೋದಾದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಗತಿಸಿದ್ರು ಕೂಡ ಇವತ್ತೊಂದೊಂದು ಗ್ರಾಮಗಳಲ್ಲಿ, ಒಂದೊಂದು ದೊಡ್ಡಿಗಳಲ್ಲಿ ಇವತ್ತು ಕುಡಿಯೋದಕ್ಕೆ ನೀರಿಲ್ಲ, ವಾಸ ಮಾಡೋದಕ್ಕೆ ಮನೆಗಳಿಲ್ಲ, ಆಮೇಲೆ ವಿದ್ಯುತ್ ಸಂಪರ್ಕ ಇಲ್ಲ, ರಸ್ತೆಗಳಿಲ್ಲ. ಮತ್ತೆ ಇದು ಇದನ್ನೇ ಪ್ರಶ್ನೆ ಮಾಡಬೇಕಾಗಿದೆ ಇವತ್ತು ತಾಲೂಕು ಆಡಳಿತಕ್ಕೆ. ಹಾಗಾಗಿ ಅದರ ಜೊತೆ ಜೊತೆಗೇನೆ ಇವತ್ತು ನಡುಗಡ್ಡೆ ಅಂತ ಈ ತಾಲೂಕಿನ ಜೀವಂತ ಇರ್ತಕ್ಕಂಥ ಸಮಸ್ಯೆ ಅದು ನಡುಗಡ್ಡೆ. ಇವತ್ತು ಎಷ್ಟು ಜನ Shasakaru ಬಂದ್ರು, ಎಷ್ಟು ಜನ Shasakaru ಹೋದ್ರು, ಎಷ್ಟು ಜನ ಅಧಿಕಾರಿಗಳು ಬಂದ್ರು, ಎಷ್ಟು ಜನ ಅಧಿಕಾರಿಗಳು ಹೋದ್ರು, ಆದ್ರೆ ನಡುಗಡ್ಡೆ ಸಮಸ್ಯೆ ಸಮಸ್ಯೆ ಆಗಿನೇ ಉಳಿದಿದೆ. ಅದೇ ರೀತಿ ದಲಿತರ ಮೇಲೆ ದಿನ ಒಂದಿಲ್ಲ ಒಂದು ದಿನ ದೌರ್ಜನ್ಯಗಳು ಮತ್ತು ಅತ್ಯಾಚಾರಗಳು ನಡೀತಾ ಇದ್ದಾವೆ. ಇವತ್ತು ಅದಕ್ಕೆ ಜೀವಂತ ಸಾಕ್ಷಿನೇ ಇವತ್ತು ತೋರಲು ಬೆಂಚಿ. ಇವತ್ತು ಒಬ್ಬ ಆರೋಪಿನ ಅರೆಸ್ಟ್ ಮಾಡಿದ್ದಾರೆ, ಇನ್ನು ಉಳಿಕೆಯಾದಂಥ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಕಾನೂನು ಯಾರ ಪರವಾಗಿ ಕೆಲಸ ಮಾಡ್ತಿದೆ ಅನ್ನುವಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಕಾನೂನು ಯಾರ ಪರವಾಗಿದೆ?
ಯಾರ ಪರವಾಗಿ? ಯಾರ ಪರವಾಗಿ?
ಪರವಾಗಿ. ಇವತ್ತು ಅಧಿಕಾರಿಗಳು ಯಾರ ಪರವಾಗಿ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಅದರಲ್ಲಿ ವಿಶೇಷವಾಗಿ Lingasugur ಮತಕ್ಷೇತ್ರ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರ, ಮತ್ತೆ ಹಂಗೆ ಸುಮಾರು ಇಪ್ಪತ್ತು ವರ್ಷ ಗೆಲ್ಸಕ್ ಬಂದ್ವು. ಈಗ ಇದು ಒಂದು ಪೀರಿಯಡ್ ಆದ್ರ ಇಪ್ಪತ್ತು ವರ್ಷ ಆದವು. ಆ ಇಪ್ಪತ್ತು ವರ್ಷದಿಂದ ನಮ್ಮ ಹೋರಾಟ ನಿರಂತರವಾಗಿ ನಡೆದಿದೆ. ಇವತ್ತು ಪ್ರಪ್ರಥಮವಾಗಿ ತಾವು ಶಾಸಕರಾದಂಥ ಸಂದರ್ಭದಿಂದ ಹಿಡಿದು ಮತ್ತೆ ಇವತ್ತು ತಾವು ಪುನಃ ಶಾಸಕರಾಗಿದ್ದೀರಿ. ಅವತ್ತು ಕೂಡ ನಮ್ಮ ಹೋರಾಟ ನೀವು ನೋಡಿದ್ದೀರಿ, ಮತ್ತೆ ಇವತ್ತು ಕೂಡ ನೀವು ನೋಡ್ತಾ ಇದ್ದೀರಿ. ಅಂದ್ರೆ ದಲಿತರು ಈ ದೇಶದಲ್ಲಿ ಮತ್ತೆ ಈ ತಾಲೂಕಲ್ಲಿ ವಾಸ ಮಾಡಬೇಕು ಅಥವಾ ಜೀವಂತವಾಗಿ ಇರಬೇಕು ಬೇಡ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಆಗಿದೆ ಇವತ್ತು.
ಸಮಸ್ಯೆ ಏನು ಹೇಳ್ಬೇಕು? ಸಮಸ್ಯೆ
ಸಮಸ್ಯೆ ಏನಕ್ಕೆ ಸರ್, ಸುಮಾರು ಒಂದಿಷ್ಟು ಬೇಡಿಕೆಗಳಿದಾವೆ. ಅದರಲ್ಲಿ ಬೇಡಿಕೆ ನಮಗ ಮೂಲ ಬೇಡಿಕೆ ಅಂತ ಅನ್ನೋದು ಈ ನಡುಗಡ್ಡೆ ಸಮಸ್ಯೆ. ಹಿಂದಿನ ಶಾಸಕರ ಅವಧಿಯಲ್ಲಿ ಕೂಡ ಹೋರಾಟ ಮಾಡಿದ್ವಿ.
ಯಾವುದು ಕೆಲಸ ಕಾರ್ಯಗಳಾಗಲಿಲ್ಲ. ಮತ್ತೆ ಪುನಃ ಈಗ ಮೂರ್ನಾಲ್ಕು ತಿಂಗಳ ಹಿಂದ್ಗಡೆನೆ ತಮಗೆ ಒಂದು ಮನವಿ ಪತ್ರ ನಾವು ಸ್ವತಃ ಕಾರ್ಯಾಲಯಕ್ಕೆ ಬಂದು ನಾವು ಮನವಿ ಪತ್ರನ ಕೊಟ್ಟಿವಿ. ಇವತ್ತು ಅದು ಏನೋ ಕೆಲಸ ಮಾಡಿದ್ವಿ ಏನೋ ಅದು ಗೊತ್ತಾಗ್ತಾ ಇಲ್ಲ. ಇಲ್ಲಿರ್ತಕ್ಕಂಥ ತಹಸೀಲ್ದಾರರು ಮತ್ತು ಸಹಾಯಕ ಆಯುಕ್ತರು ಯಾವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೋ, ಯಾರು ಪರವಾಗಿ ಕೆಲಸ ಮಾಡ್ತಾರೋ ಅನ್ನುವಂಥದ್ದನ್ನು ನಾವು ಅವತ್ತೇ ನಿಮಗೆ ಹೇಳಿದ್ವಿ. ಅಧಿಕಾರಿಗಳು ಯಾರು ಮಾತು ಕೇಳ್ತಾ ಇಲ್ಲ ಸರ್, ನಿಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೀರಿ, ಆ ಸಭೆಗೆ ದಲಿತ ಮುಖಂಡರನ್ನು ಕರೀರಿ, ಅಧಿಕಾರಿಗಳನ್ನು ಕರೀರಿ, ಅಲ್ಲಿರ್ತಕ್ಕಂಥ ಸಂತ್ರಸ್ತರನ್ನು ಕರೀರಿ, ಮುಖಾಮುಖಿ ಚರ್ಚೆ ಮಾಡೋದ್ರ ಮುಖಾಂತರ ಒಂದು ನಿರ್ಣಯಕ್ಕೆ ಬರ್ಬೋದು ಅಂತ ಹೇಳಿದ್ವಿ. ಇವತ್ತು ತಾವು ಕೂಡ ಅದರ ಬಗ್ಗೆ ಆಸಕ್ತಿ ವಹಿಸ್ತಾ ಇಲ್ಲ, ಅಧಿಕಾರಿಗಳು ಆಸಕ್ತಿ ವಹಿಸ್ತಾ ಇಲ್ಲ ಅಂತ ಅನ್ನೋದಾದ್ರೆ ಇಲ್ಲಿರ್ತಕ್ಕಂಥ ಜನರ ಸಮಸ್ಯೆಗೆ ಪರಿಹಾರ ಕೊಡ್ತಕ್ಕಂಥವ್ರು ಯಾರು? ನಮ್ಮ ಮೂಲ ಪ್ರಶ್ನೆ ಇದು. ಇವತ್ತು ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ, ಚುನಾಯಿತ ಜನಪ್ರತಿನಿಧಿಗಳು ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಅನ್ನೋದಾದ್ರೆ ಮತ್ತೆ ಅಧಿಕಾರಿಗಳು ಯಾರ ಪರವಾಗಿ ಕೆಲಸ ಮಾಡಕ್ಕಂತ ಇವತ್ತು ಸರ್ಕಾರದಿಂದ ಅವರಿಗೆ ಸಂಬಳ ಕೊಟ್ಟು ಇಲ್ಲಿ ಇಟ್ಟಿದ್ದಾರೆ. ಇವೆಲ್ಲವನ್ನ ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಕ್ಕಂಥದ್ದು ಮತ್ತೆ ಮೇಲ್ ಉಸ್ತುವಾರಿ ಮಾಡ್ತಕ್ಕಂಥವ್ರು ನೀವು. ನಿಮ್ಮ ಅಧೀನದಲ್ಲಿರ್ತಕ್ಕಂಥ ಎಲ್ಲಾ ಇಲಾಖೆ ಅಧಿಕಾರಿಗಳನ್ನ ಯಾಕೆ ನೀವು ಪ್ರಶ್ನೆ ಮಾಡಂಗಿಲ್ಲ? ಇವತ್ತು ಕೆ ಡಿ ಪಿ ಸಭೆ ಕರೆದಿರಿ, ಈ ಕೆ ಡಿ ಪಿ ಸಭೆಗೆ ಬಂದಾಗ ಅಷ್ಟೇ ನಾವು ಇಲ್ಲಿರ್ತಕ್ಕಂಥ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳ ಮುಖ ನೋಡ್ತೀವಿ ನಾವು. ಮರುದಿನ ನಾಳೆ ಅವ್ರ ಆಫೀಸಿಗೆ ಹೋದ್ರೆ ಆ ಆಫೀಸಲ್ಲಿ ಅವ್ರ ಅಧಿಕಾರಿಗಳು ಸಿಗ್ತಾ ಇಲ್ಲ.
ಯಾವ ಇಲಾಖೆ ಅದು ಹೇಳಿ.
ಇದಾವ್ರಿ ಎಲ್ಲ ಇದಾವೆ. ಇವತ್ತು ಕೆಲವೊಂದು ಯಾವುದು ಫಾರೆಸ್ಟ್
ಮನೆ ಎಲ್ಲ
ಎಲ್ಲ ಇದೆ ಸರ್. ನಾನು ಹೊರಲೆ ಮಾತಾಡಿ ನಿಮ್ಮ ಮನೆಗೆ.
ಅದೊಂದು ಓದಿಬಿಡ, ಮನೆ ಓದಿಬಿಡು, ಮತ್ತೆ ಏನು ಬೇರೆ ಆಗ್ತದೆ ಅದು ಬೇರೆ.
ಅದಕ್ಕೆ
ಮನೆ ಏನೇನೋ ಓದಿದ್ರೆ ಆ ಇಲಾಖೆ ಸಂಬಂಧಪಟ್ಟವ್ರು ಓದಿಬಿಡು.
ಸನ್ಮಾನ್ಯ ಶ್ರೀ ಮಾನಪ್ಪ ಡಿ ವಜ್ಜಲ್ Shasakaru, Lingasugur ವಿಧಾನಸಭಾ ಕ್ಷೇತ್ರ, Lingasugur ಇವರಿಗೆ. ವಿಷಯ: ನಡುಗಡ್ಡೆ ಸಂತ್ರಸ್ತರನ್ನು ಸ್ಥಳಾಂತರ ಮಾಡಿ ತಾಲೂಕಿನಾದ್ಯಂತ ದಲಿತರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕುರಿತು ಮನವಿ ಪತ್ರ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ Karnataka ದಲಿತ ಸಂಘರ್ಷ ಸಮಿತಿ Lingasugur ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಕೃಷ್ಣಾ ನದಿಯ ನಡುಗಡ್ಡೆಯಲ್ಲಿರುವ ಸಂತ್ರಸ್ತರನ್ನು ಶಾಶ್ವತವಾಗಿ ಸ್ಥಳಾಂತರ ಮಾಡುವಲ್ಲಿ ಇಲ್ಲಿಯವರೆಗೂ ತಾಲೂಕು ಆಡಳಿತಕ್ಕೆ ಸಾಧ್ಯವಾಗಿಲ್ಲ. ಯಾಕೆಂದರೆ ಚುನಾಯಿತ ಜನಪ್ರತಿನಿಧಿಗಳು ಮತ್ತು ತಾಲೂಕಿನ ಹಿರಿಯ ಅಧಿಕಾರಿಗಳಾದ ಸಹಾಯ ಆಯುಕ್ತರು ಮತ್ತು ತಹಸೀಲ್ದಾರರ ಇಚ್ಛಾಶಕ್ತಿ ಕೊರತೆಯಿಂದಾಗಿಯೇ ಈ ಸಮಸ್ಯೆಗೆ ಪರಿಹಾರ ನೀಡಲು ಸಾಧ್ಯವಾಗದೇ ಇರುವುದು ಅಲ್ಲಿನ ಸಂತ್ರಸ್ತರ ಜೀವನದ ಜೊತೆ ಆಟವಾಡುತ್ತಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ Karnataka ದಲಿತ ಸಂಘರ್ಷ ಸಮಿತಿ Lingasugur ವತಿಯಿಂದ ಮಾಜಿ ಶಾಸಕರ ಅವಧಿಯಲ್ಲಿ ಇದೇ ಕೆಡಿಪಿ ಸಭೆಯ ಸಂದರ್ಭದಲ್ಲಿ ಮುತ್ತಿಗೆ ಹಾಕಿ ಸಮಸ್ಯೆ ಪರಿಹಾರಕ್ಕೆ ಒತ್ತಾಯಿಸಲಾಗಿತ್ತು.
ಹಾಗೆಯೇ ಆಗಿನ ಸಹಾಯಕ ಆಯುಕ್ತರು ಹಾಗೂ ತಹಸೀಲ್ದಾರರು ಕಾಟಾಚಾರಕ್ಕೆ ಎಂಬಂತೆ ಯಳಗುಂದಿಯ ಸರ್ಕಾರಿ ಜಮೀನನ್ನು ಗುರುತಿಸಿ ಅದರಲ್ಲಿ ಸುಮಾರು ಹನ್ನೊಂದು ಜನ ಆರು ಜನ ಒಟ್ಟು ಹನ್ನೊಂದು ಜನ ಫಲಾನುಭವಿಗಳಿಗೆ ಮಾತ್ರ ಹಕ್ಕುಪತ್ರ ನೀಡಿದ್ದಾರೆ. ಹಕ್ಕುಪತ್ರ ನೀಡಿದ ಜಮೀನಿನಲ್ಲಿ ಒಟ್ಟು ಇಪ್ಪತ್ತೈದು ಎಕರೆ ಸರ್ಕಾರಿ ಜಮೀನಿನ ಪೈಕಿ ವಾಸಕ್ಕೆ ಯೋಗ್ಯವಾಗಿರದ ಜಾಗವನ್ನು ಗುರುತಿಸಿದ್ದಾರೆ. ನಮ್ಮ ಸಂಘಟನೆಯಿಂದ ಸ್ಥಳ ಪರಿಶೀಲನೆ ಮಾಡಿದಾಗ ಇಲ್ಲಿ ವಾಸಿಸಲು ಯೋಗ್ಯವಿಲ್ಲವೆಂದು ತಿಳಿದು ಅದಕ್ಕೆ ತಕರಾರು ಮಾಡಿದ್ದು, ಅಲ್ಲಿಗೆ ನಾವು ಹೋಗುವುದಿಲ್ಲವೆಂದು ಫಲಾನುಭವಿಗಳು ಹೇಳಿದ ಕಾರಣ ಅಲ್ಲಿಗೆ ಸುಮ್ಮನಾದ ಅಧಿಕಾರಿಗಳು ಇದೇ ಜಮೀನು ಅಕ್ರಮ ಸಾಗುವಳಿ ಮಾಡುತ್ತಿರುವ ವ್ಯಕ್ತಿಯಿಂದ ಆ ಜಮೀನನ್ನು ತಮ್ಮ ಸ್ವಾಧೀನಕ್ಕೆ ಪಡೆಯುವಲ್ಲಿ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಪರೋಕ್ಷವಾಗಿ ಆ ವ್ಯಕ್ತಿಗೆ ಬೆಂಬಲಿಸಿದಂತೆ ಕಂಡುಬರುತ್ತಿದೆ. ಈ ನಡುಗಡ್ಡೆಯ ಸಂತ್ರಸ್ತರನ್ನು ಹೊಂದಿರುವ ಜಮೀನಿಗೆ ಪರಿಹಾರ ನೀಡಬೇಕು, ಇಲ್ಲವಾದರೆ ಅದಕ್ಕೆ ಪರ್ಯಾಯವಾಗಿ ಬೇರೆ ಜಮೀನು ಸರ್ಕಾರ ನೀಡಬೇಕು. ಅಂದರೆ ಮಾತ್ರ ಅಲ್ಲಿನ ಸಂತ್ರಸ್ತರು ಸ್ಥಳಾಂತರಕ್ಕೆ ಒಪ್ಪುತ್ತಾರೆ, ಇಲ್ಲವಾದರೆ ಇಲ್ಲ. ಕೇವಲ ಪ್ರವಾಹ ಬಂದಾಗೊಮ್ಮೆ ಅವರನ್ನು ರಕ್ಷಣೆಯ ಹೆಸರಿನಲ್ಲಿ ನೆಪ ಮಾತ್ರಕ್ಕೆ ಬಂದು ಹೋಗುವ ಅಧಿಕಾರಿಗಳು ಗಂಜಿ ಕೇಂದ್ರದ ಹೆಸರಿನಲ್ಲಿ ನಮ್ಮನ್ನು ಅಲ್ಲಿಂದ ಕರೆದುಕೊಂಡು ಬಂದು ನಾಲ್ಕು ಅಥವಾ ಆರು ಜನ ಗಂಜಿ ಕೇಂದ್ರದಲ್ಲಿಟ್ಟು ಪುನಃ ನಮ್ಮನ್ನು ಮತ್ತು ನಮ್ಮ ಸಮಸ್ಯೆಯ ಬಗ್ಗೆ ಗಮನ ಹರಿಸದ ತಾಲೂಕು ಆಡಳಿತ ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಶಾಶ್ವತ ಸಮಸ್ಯೆ ಪರಿಹಾರಕ್ಕೆ ಮುಂದಾಗುತ್ತಿಲ್ಲ ಯಾಕೆ? ಸೇತುವೆ ನಿರ್ಮಾಣ. ಈ ಹಿಂದೆ ಇಲ್ಲಿನ ಸಂತ್ರಸ್ತರ ಅನುಕೂಲಕ್ಕೆ ಕಲ್ಯಾಣ Karnataka ಪ್ರದೇಶ ಅಭಿವೃದ್ಧಿ ಮಂಡಳಿ ಈ ಹಣವನ್ನು ಬೇರೆ ಕಾಮಗಾರಿಗೆ ವರ್ಗಾಯಿಸಿ ಅದನ್ನು ಖರ್ಚು ಮಾಡಿದ್ದಾರೆ. ಮತ್ತು ಇತ್ತೀಚೆಗೆ Karnataka ರಾಜ್ಯ ರಸ್ತೆ ಅಭಿವೃದ್ಧಿ ನಿಗಮದಿಂದ ಇಪ್ಪತ್ತು ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿದೆ.
ಎಲ್ಲಿಗೆ?
ಸೇತುವೆ ನಿರ್ಮಾಣಕ್ಕೆ ಸಮೀಕ್ಷೆ ಕಾರ್ಯ ಕೂಡ ನಡೆಯಿತು.
ಅರುಣ್ ಇರ್ತಾನ ನಾವ
ಆದರೆ ಇಲ್ಲಿಯವರೆಗೂ ಆ ಸ್ಥಳದಲ್ಲಿ ಯಾವುದೇ ಕಾಮಗಾರಿಯ ಸಪ್ಪಳವೇ ಇಲ್ಲ.
ಕೊಡಿ, ಇರೋದು ಹೇಳಕ್ ಕೊಡ.
ಈ ಹಣವನ್ನು ಕೂಡ ನುಂಗಿ ನೀರು ಕುಡಿದಿದ್ದಾರೆ ಎಂದು ವದಂತಿಗಳಿವೆ. ಇವೆಲ್ಲವನ್ನು ಪರಿಶೀಲಿಸಿ, ಗಮನಿಸಿ, ಪರಿಶೀಲಿಸಿ ತಾವುಗಳು ತಕ್ಷಣ ಮಾನ್ಯ ಸಹಾಯಕ ಆಯುಕ್ತರು, ಮಾನ್ಯ ತಹಸೀಲ್ದಾರರು ತಮ್ಮ ಅಧ್ಯಕ್ಷತೆಯಲ್ಲಿ ಸಂಘಟನೆ ಮುಖಂಡರನ್ನು, ಸಂತ್ರಸ್ತರನ್ನು ಕರೆಯಿಸಿ ಸಭೆ ನಡೆಯಿಸಿ ಇದಕ್ಕೆ ಪರಿಹಾರ ನೀಡುವುದರ ಜೊತೆಗೆ ತಾಲೂಕಿನಾದ್ಯಂತ ಇನ್ನಿತರ ಗ್ರಾಮಗಳಲ್ಲಿ ಸ್ಮಶಾನ, ಕುಡಿಯುವ ನೀರು, ಸಿಸಿ ರಸ್ತೆ, ವಿದ್ಯುತ್ ಸಂಪರ್ಕ, ಜಮೀನಿಗೆ ದಾರಿ, ಸಮುದಾಯ ಭವನಗಳ ಸಮಸ್ಯೆಗಳಿಗೆ ತಾವುಗಳು ತಮ್ಮ ಅಧೀನದಲ್ಲಿ ಬರುವ ಇಲಾಖೆಯ ಅಧಿಕಾರಿಗಳಿಗೆ ಈ ಸಮಸ್ಯೆಗೆ ತಕ್ಷಣ ಸ್ಪಂದಿಸುವಂತೆ ಸೂಚನೆ ನೀಡಬೇಕೆಂದು ಈ ಮೂಲಕ Karnataka ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ಲಿಂಗಸೂರು ವತಿಯಿಂದ ತಮ್ಮಲ್ಲಿ ವಿನಂತಿಸುತ್ತೇವೆ. ಅಂಕನಾಳು ಉಪ್ಪನಾಳು ಗ್ರಾಮದ ದಲಿತ ಕಾಲೋನಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಯರಗೋಡಿ ಗ್ರಾಮದ ರೈತರ ಜಮೀನಿಗೆ ರಸ್ತೆ ಬಂದ್ ಮಾಡಿದ್ದನ್ನು ತೆರವುಗೊಳಿಸಬೇಕು. Lingasugur ಅಂಬೇಡ್ಕರ್ ಭವನಕ್ಕೆ ಕಲ್ಲಿನ ತಡೆಗೋಡೆ ಮತ್ತು ಶೌಚಾಲಯ ನಿರ್ಮಾಣ. ಮುದಗಲ್ನಲ್ಲಿ ಅಂಬೇಡ್ಕರ್ ಸಮುದಾಯ ಮಂಜೂ ಸಮುದಾಯ ಭವನ ಮಂಜೂರು ಮಾಡಬೇಕು.
Lingasugur ಉಪ ನೋಂದಣಾಧಿಕಾರಿಗಳು ರೈತಾಪಿ ಮತ್ತು ಜನಸಾಮಾನ್ಯರ ನೋಂದಣಿ ಶುಲ್ಕದಲ್ಲಿ ತಾರತಮ್ಯ ಮತ್ತು ಜಾತಿ ಭೇದ ಮಾಡುವುದು ಇವರನ್ನು ಅಮಾನತು ಮಾಡಬೇಕು. ಕಡ್ಕಲ್ ಒಂದನೇ ವಾರ್ಡಿನಲ್ಲಿ ಮರಗಳನ್ನು ತೆರವುಗೊಳಿಸುವುದು. Mudgal S C S T hostel ಮಂಜೂರು ಮಾಡುವುದು. ಕುಡಿಯುವ ನೀರು ಮುದುಗಲ್ಲು, ಅಂಕನಾಳು, ಉಪ್ಪನಾಳು, ಪೈದೊಡ್ಡಿ, ಯರಜಂತಿ, ಹೊಸಮನೆಯರದೊಡ್ಡಿ, ಗೌಡೂರ್, ರಾಯದುರ್ಗ, ಕ್ಯಾತ್ನಾಳು ದೊಡ್ಡಿ. ವಿದ್ಯುತ್ ಸಂಪರ್ಕ ಪೈದೊಡ್ಡಿ, ಯರಜಂತಿ, ಹೊಸಮನೆಯರದೊಡ್ಡಿ, ರಾಯದುರ್ಗ, ಕ್ಯಾತ್ನಾಳು ದೊಡ್ಡಿ. ದಲಿತರಿಗೆ ಸ್ಮಶಾನ ಮಂಜೂರು ಮಂಡು ಮಾಡುವುದು. ಗುಂಡಸಾಗರ, ರಾಮತ್ನಾಳ್, ಹಿರಿಯ ಉಪ್ಪೇರಿ, ಕಾಳಾಪುರ್, ಭೋಗಾಪುರ್. ಸಿಸಿ ರಸ್ತೆ ನಿರ್ಮಾಣ ಅಂಕನಾಳು, ಉಪ್ನಾಳ್, ಗೌಡೂರ್, ಪೈದೊಡ್ಡಿ, ರಾಮದುರ್ಗ, ಕ್ಯಾತ್ನಾಳ್ ದೊಡ್ಡಿ, ಯರ್ಜಂತಿ, ಹಂದಿಗುಂದಿನ ದೊಡ್ಡಿ. ಸಮುದಾಯ ಭವನ ನಿರ್ಮಾಣ ಎರಡೋಣ, ಗೌಡೂರ್, ಉಪ್ಪಾರನಂಜಾಳ್, ನಾಗರಾಳ್. ಇಷ್ಟು ಸಮಸ್ಯೆಗಳು ಇದಾವೆ ಸರ್.
ಸರ್, ಮೊದಲೆಲ್ಲ ನೀರಿನ ವ್ಯವಸ್ಥೆ ಏನಾಗಿದೆ ಸರ್?
ಸಣ್ಣಪ್ಪ ಸರ್, ಒಂದು ಸೆಕೆಂಡ್ ಸರ್. ಸರ್, ನಾ ನಮ್ಗೇನಿಲ್ಲ ಸರ್, ನಾವು ಕೊಡ್ತೀವಿ ಮನವಿ ಪತ್ರ ಎಲ್ಲ ತನಗಿಲ್ಲ. ನಮ್ಮ ಎದುರಿಗೆ ಒಂದಿಷ್ಟು ಅಧಿಕಾರಿಗಳು, ಈ ಸತಿ ಸಂಬಂಧಪಟ್ಟ ಅಧಿಕಾರಿಗಳು ಕರೆಸಿದ್ರು ಸರ್, ಮುಖ ನೋಡ್ತೀವಿ ನಾವು. ಈಗ ಮುಖಾಮುಖಿ ಚರ್ಚೆ ಆಗುತ್ತೆ. ಯಾಕಂದ್ರೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ ಈಗ ನಮ್ಮ ಹತ್ರ ಕೆಲವೊಂದು ದಾಖಲೆ ನೀವು ಆಮೇಲೆ ಬೇಕಾದ್ರೆ ರಿವ್ಯೂ ಮಾಡ್ರಿ ಸರ್.
ಒಂದು ಮನವಿ ಕೊಡ್ರಿ ಮೊದಲು ಫಸ್ಟ್ ನನಗೆ.
ನಮ್ಗೆ ಸ್ವಲ್ಪ ಮಾತುಕತೆ ಆಡ್ಲ, ಆತ ಏನು ಹೇಳ್ತಾ ನೋಡ್ತೀವಿ ನಾವು.
ಅಲ್ಲ ಬ್ರದರ್, ನಿಮ್ಮ ಮನವಿ ಕೊಡು, ಕರೆಸ್ತೀನಿ ಅವ್ರು ನಾನು.
ಸರಿ
ನೀ ನನಗೆ ಮನವಿನೇ ಕೊಟ್ಟಿಲ್ಲ ಅಂದ್ರೆ ನಾನು ಸುಮ್ಮನೆ ಕರೆಸಿ ನೀವು ಒಂದು ಹೇಳೋ ಅವ್ರು ಒಂದು ನನಗೊಂದು ಕೊಡು ಅಂದೆ ಮೊದಲು ನಾನು ನೋಡ್ಕೋಬೇಕು.
ಸರಿ, ಎರಿಜಂತಿದು ಒಂದು ರೇಪ್ ಕೇಸ್ ಆಗಿದೆ. ಯಾಕಂದ್ರೆ ಮಾನ್ಯ ಸಿ ಪಿ ಸಾಹೇಬ್ರೆ,
ಎಲ್ಲರೂ ಎದ್ದೇಳ್ಬೇಡ್ರಿ.
ಈಗ ಒಬ್ಬ ಆರೋಪಿನ ಅರೆಸ್ಟ್ ಮಾಡಿಲ್ಲ. ತಡಮ ಈಗ
ಕುಂದ್ರಿ ಎಲ್ಲಾರು ಕುಂದ್ರಬೇಕು.
ಆರೋಪಿ ಮಾಡಿದ್ರೆ ಒತ್ತು ಸಮಸ್ಯೆ ಬಗೆಹರಂಗಿಲ್ಲ. ಯಾಕಂದ್ರೆ ಅವರು ಇದಾರೆ, ನಾವು ಇದಾರೆ, ಮುಖಾಮುಖಿನೇ ಮಾತಾಡೋದು ಮಾತಾಡೋದು ಆದ್ರೆ ಏನು ತಪ್ಪಾದ್ರೆ ನೀವು ಮಾತಾಡೋದು.
ಸ್ವಲ್ಪ ಕುಂದ್ರಬೇಕು, ಅಲ್ಲಿ ನಿಂದ್ರಬಾರ್ದು.
ಆಯ್ತಾ? ಈಗ ಏನಾಗಿದೆ ಅಂತ ಅನ್ನೋದಾದ್ರೆ, ಒಬ್ಬ ದಲಿತ ಮಹಿಳೆ ಮೇಲೆ ರೇಪ್ ಆಗಿದೆ.
ವಿಡಿಯೋ ಮಾಡಲಿ ಅಡ್ಡ.
ಈಗ ಒಬ್ಬ ಆರೋಪಿನ ಅರೆಸ್ಟ್ ಮಾಡಿಲ್ಲ. ಈಗ ಅದಕ್ಕೆ ಇನ್ನೂ ಸಪೋರ್ಟ್ ಆಗಿರ್ತಕ್ಕಂಥ ಆರೋಪಿಗಳನ್ನ ಯಾಕೆ ಅರೆಸ್ಟ್ ಮಾಡ್ತಿಲ್ಲ ಇನ್ನು? ಯಾಕೆ ಅರೆಸ್ಟ್ ಮಾಡ್ತಿಲ್ಲ? ಅಲ್ಲ ಸರ್, ಈಗ ಎಷ್ಟು ಎಷ್ಟು ದಿನ ಆಯ್ತು ಸರ್ ಇದು ಆಗಿ? ಈ ಪ್ರಕರಣ ಆಗಿ ಎಷ್ಟು ದಿನ ಆಯ್ತು ಸರ್? ನಾವೇನ್ ಹೇಳಕತ್ತೀವಿ, ಸಾಹೇಬರು ಡಿ ಎಸ್ ಪಿ ಹೇಳ್ತಾರೆ, ಡಿ ಎಸ್ ಪಿ ಹೇಳ್ತಾರೆ, ನಾನು ಸಿ ಪಿ ಹೇಳಿ ಅಂತ ಅವ್ರು ಹೇಳ್ತಾರೆ. ನಿಮ್ಮಿಬ್ಬರು ಹೇಳ್ಬೇಕು, ನಾವ್ ಯಾರು ನಂಬೋದು
ಅದು ಮಾತಾಡ್ತೀನಿ ನಿನಗೆ, ನೀ ಕೊಟ್ಟು ಬಿಡು, ನಾ
ಸರ್, ಅವ್ರು ಏನ್
ಸರ್?
ಮಾತಾಡ್ತೀನಿ.
ಇದು ಇದ್ರಾಗ ಆ ಡಿಮ್ಯಾಂಡ್ಸ್ ಇಲ್ಲ ಸರ್.
ಹೇಳ್ತಾರೆ ಸರ್, ಊರಕ್ಕ ಊರಗಳನ್ನ ಅವ್ರು ಯಾರು ಇಲ್ಲ ಅಂತಾರೆ.
ತಡಿ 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 ಸರ್, ನಾವು ಇದ್ರಾಗ ಆ ಡಿಮ್ಯಾಂಡ್ಸ್ ಇದ್ರಾಗಿಲ್ಲ ಸರ್.
ತಾವು ಎಲ್ಲಿ ತಾವು ನಾವು
ಅವ್ರ ಕೆಲಸ
ಆಕ್ಚುಲಿ ಇಡೀ ಒಂದು ಗ್ರಾಮದ ಮಂದಿ ಮಹಿಳೆಯರ ಸಮೇತ ಬಂದಾರ. ಈಗ ಒಂದು ವೆಹಿಕಲ್ ಮಾಡ್ಕೊಂಡು ಬಂದಾರ ಅವ್ರು. ಯಾಕಂತ ಕೇಳೋದು ಸಮಸ್ಯೆ ಅಲ್ಲ ಸರ್. ತೋರ್ಲ ಬೆಂಚ್ ಒಬ್ಬ ದಲಿತ ಮಹಿಳೆ ಮೇಲೆ ಅತ್ಯಾಚಾರ ಆದದ್ದು ಮತ್ತೆ ಆರೋಪಿಗಳನ್ನ ಅರೆಸ್ಟ್ ಮಾಡಕ್ಕಿಲ್ಲ ಅಂತ ಅನ್ನೋದ್ರ ಕಾನೂನು ಯಾರ ಪರವಾಗಿತ್ತೆ?
ಅದು ಆದ ತಕ್ಷಣ ಇಮಿಡಿಯೇಟ್ಲಿ ಮಾತಾಡಿದ್ದೀನಿ. ಈಗ ಮಾತಾಡ್ತೀನಿ ನಿಮ್ಗೆ, ನೀವು ಕೊಡಿ, ಅದನ್ನು ಮುಂದೆ ಹೇಳ್ತೀನಿ ಏನೇನಾಗ್ತದೆ ಅಂತ ನಾನು.
ನಾವು ನಾವು ಇನ್ನ ಡಿಮ್ಯಾಂಡ್ಸ್ ಹಾಕಿಲ್ಲ ಸರ್ ನಾವು.
ಇರ್ಲಿ, ಯಾವತ್ತೇ ಒಂದು ಪೇಪರ್ ಸ್ಟೇಟ್ಮೆಂಟ್ ಬಂದಾಗ ಒಬ್ಬ ಕಾರ್ಯ ತಡಿ ಬ್ರದರ್,
ಈಗ ಅದ್ರ ಪರವಾಗಿ ಯಾರಾದ್ರೂ ಎದರಲ್ಲ ಸರ್ಕಲ್ ಸರ್, ನೀವು ಎಷ್ಟು ಜನದೊಳಗೆ ಅರೆಸ್ಟ್ ಮಾಡ್ತೀರಿ, ಯಾವಾಗ ಅರೆಸ್ಟ್ ಮಾಡ್ತೀರಿ, ನಮಗಾರ ಉತ್ತರ ಕೊಡ್ರಿ. ನೀವು ಒಳಗೆ ಬೇಕಾದ್ರೆ ಮಾನ್ಯ ಶಾಸಕರಿಗೆ ನೀವು ಉತ್ತರ ಕೊಡುವಂತೀರಿ, ನಮಗಾರ ಉತ್ತರ ಕೊಡ್ರಿ.
ಪೇಪರ್ ಸ್ಟೇಟ್ಮೆಂಟ್ ಬಂದಾಗ ತಿಳ್ಕೊಳ್ಳಿ. ಬೇಡ, ಒಂದು ನಾನು ಕಾರ್ಯಕರ್ತ ಯಾರೋ ಒಬ್ಬ ಫೋನ್ ಮಾಡಿದ ತಿಳ್ಕೊಳ್ಳಿ, ಅಧಿಕಾರಿಗಳು ಮಾತಾಡ್ತಾರೆ, ಒಂದು ಮಿನಿಟಲ್ಲಿ ಮಾತಾಡ್ತಾರೆ.
ಎಷ್ಟು ದಿನದೊಳಗೆ ಅರೆಸ್ಟ್ ಮಾಡ್ತೀರಿ ಮತ್ತೆ? ಎರಡು ಮೂರು ದಿನ, ಎರಡು ಮೂರು ದಿನ ಆಗಿ ಒಂದು ಈಗ ಹದಿನೈದು ದಿವಸ ಆತಿ ಆಗಿಲ್ಲ ಸರ್.
ಮಾತಾಡ್ತೀನಿ ತಕ್ಷಣ ಮಾತಾಡ್ತಾರೆ.
ಒಬ್ಬ ಆರೋಪಿನ ಅರೆಸ್ಟ್ ಮಾಡಕ್ಕೆ ನಿಮ್ಮಲ್ಲಿ ಇಲ್ಲ ಸರ್, ಎಲ್ಲ ರೀತಿಯಾಗಿ ನಿಮ್ಗೆ ಅವಕಾಶಗಳು ಇರ್ತಾವ. ಯಾಕಂದ್ರೆ ಮಾಡಕ್ಕಾಗಲ್ಲ? ನಿಮ್ಗೆ ಏನಾರ ಫೋರ್ಸ್ ಅದಾವ? ನಿಮ್ಗೆ ಯಾವ ಫೋರ್ಸ್ ಇದ್ರೆ ಹೇಳ್ರಿ, ಬೇಕಾದ್ರೆ ಹೇಳ್ತೀವಿ ನಾವು. ನಿಮ್ಗೆ ಯಾರು ಒತ್ತಡ ನಮ್ಗೆ ಈ ತರ ಮಾಡಬೇಡಪ್ಪ ಅಂತ ಹೇಳ್ಯಾರ ಅಂತ ನನಗೆ ಇಲ್ಲ. ನಂಗೆ ಇತ್ತಪ್ಪ ಅಂದ್ರೆ ನಾವೆಲ್ಲರೂ ಬಿಟ್ಟು ಬಿಡ್ರಿ ಕಾಲ, ಯಾವ ಆರೋಪ ಅರೆಸ್ಟ್ ಮಾಡ್ಬೇಡ್ರಿ, ಶಿಕ್ಷಕರನ್ನ ರೇಪ್ ಮಾಡ್ಕೊಂತ ಹೋಗೋಲ್ರ, ಮತ್ತೆ ಇನ್ನೇನ್ ಮಾಡಕ್ಕಾಗ್ತದೆ?
ಬ್ರದರ್, ನೀನು ಮನವಿ ಕೊಡು, ಅಧಿಕಾರಿಗಳು ಕರ್ಸಿ ಮಾತಾಡ್ತೀನಿ.
ಆ ನೋಡ್ ಸರ್, ಗುಂಡ್ಸಾಗರ ಈಗ ಇದ್ರ ನೀವು ಕ್ರಮ ತಗೊಂಡಿಲ್ಲ ಅನ್ನೋದಕ್ಕ ಗುಂಡ್ಸಾಗರದ ಒಂದು ನೀವು ತಾಲೂಕಾ ತಾಲೂಕಾ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ವಿಫಲರಾಗಿರಿ.
ನಿನ್ನೆಲ್ಲ ಮೊನ್ನೆ ಆಗಿತ್ತು, ಮೊನ್ನೆ ಮೊನ್ನೆ
ನೀವು ಡಿವೈಎಸ್ ಪಿ ಆಗಿರ್ಬೋದು ಅಥವಾ ನೀವಾಗಿರ್ಬೋದು
ನಿನ್ನೆಲ್ಲ ಮೊನ್ನೆ ಮುದುಗಲ್ ಸ್ಟೇಷನ್ ಬಂದಿದ್ದೆಲ್ಲ ಗೊತ್ತೈತೆ ನನಗೆ.
ಸರ್. ಅಲ್ಲ ಸರ್, ಇವ್ರು ಏನ್ ಮಾಡ್ತಾರೆ? ಡಿವೈಎಸ್ ಪಿ ಸರ್ಕಲ್ ಏನ್ ಮಾಡ್ತಾರೆ ಇಲ್ಲಿ? ಮತ್ತೆ ಒಂದೊಂದನ್ನ ಬಿಟ್ಕೊಂತ ಹೋದ್ರೆ, ಒಂದೊಂದು ರೇಪ್ ಹಾಕ್ಯಂತ ಹೋದ್ರೆ ಅಂದ್ರೆ ನಾವ್ ಯಾರನ್ನ ಕೇಳಮ್ಮ? ನಿಮ್ಮಿಂದ ಆಗಲ್ಲ ಅಂದ್ರೆ ಬಿಟ್ಟು ಬಿಟ್ರೆ ಎಸ್ ಪಿ ಹತ್ರ ಹೋಗ್ತೀವಿ ನಾವು.
ಈ ತಾಲೂಕಾಗ ಪೊಲೀಸ್ ವ್ಯವಸ್ಥೆ ಕೆಟ್ಟೋಯ್ತು ಸರ್, ಒಳ್ಳೆ ಮಾತಿಲ್ಲ.
ಪೂರ ಏನೇನು ಉಳಿದಿಲ್ರಿ. ಓಸಿ ಇನ್ಸ್ಪೆಕ್ಟರ್ ಆರ್ಡರ್ ಹಂಗೆ ಬಿಡ್ತೀರಿ, ಎಲ್ಲ ಇರ್ತಾರೆ, ಏನ್ ಮಾಡಕ್ಕಲ್ಲ. ಮೊದಲೇ ನಮಗೇನ ಸರ್, ದಲಿತ ದಲಿತ ಮಹಿಳೆಯರಿಗೆ ರಕ್ಷಣೆ ಬಿಡಪ್ಪ, ಅದನ್ನ ಬಿಡು. ಅವ್ರವ್ರಿಗೆ ಲಿಂಕ್ ನೀವು ಅದನ್ನ ಅದನ್ನ ಅದು ಇಡೀ ಜಗತ್ತಿನ ಬಗ್ಗೆ ಆ ಸಮಸ್ಯೆ ಬಗ್ಗೆ ಯಾವ್ದನ್ನ ಬಗೆಹರ್ಸಕ್ ಈಗ ಅವರು ಅವ್ರಿಗೆ ಅದರಿಂದ ಕೆಲವೊಬ್ಬರಿಂದ ಕೆಲವೊಂದು ಸಮಸ್ಯೆ ಇದೆ, ಕೆಲವು ಬೆನಿಫಿಟ್ ಅದ ಅವರಿಗೆ, ಅದನ್ನ ಅವ್ರು ಮಾಡಕ್ ಹೋಗಲ್ಲ.
ಬೇಜಾರ್ ಸಮಸ್ಯೆ ಬಗ್ಗೆ ಮಾತಾಡ್ರ.
ಈಗ ನಮಗೇನ್ ಬೇಕು ಅದನ್ನ ಕೇಳಮ್ ನಾವು. ದಲಿತ ಮಹಿಳೆಯರಿಗೆ ನೀವು ರಕ್ಷಣೆ ಕೊಡಕ್ ಆಗತ್ತಾ ಇಲ್ಲ ನಿಮ್ಮ ಇಲಾಖೆ? ಅಷ್ಟೇ ನಮಗೊಂದು ಓಪನ್ ಆಗಿ ಹೇಳ್ರಿ, ಆಗತ್ತದ ಇಲ್ಲ ಇವತ್ತು ಹೇಳ್ಬಿಡು ಸರ್.
ಕೊಟ್ಟೆ ಕೊಡ್ತಾನೆ, ಹೆಂಗ್ ಕೊಡಲ್ಲ
ಸರ್ ಮತ್ತೆ ಅರೆಸ್ಟ್ ಮಾಡಕ್ಕಾಗಿಲ್ಲ, ಯಾಕೆ ಕೊಡಕ್ಕಾಗಿಲ್ಲ ರಕ್ಷಣೆ ಅಂದ್ರೆ ಮತ್ತೆ ಏನ್ ಸರ್ ಇದು? ಹದಿನೈದು ದಿವಸ ಆಯ್ತಲ್ಲ, ಯಾಕಾಗಿಲ್ಲ? ಅದು ನಿಮ್ಮ ಕ್ಷೇತ್ರದವರು. ಈಗ ನೀವು ಒಬ್ಬ ಪರಿಶಿಷ್ಟ ಜಾತಿ ಮತ್ತೆ ಶಾಸಕರೇ, ಮೀಸಲು ಕ್ಷೇತ್ರ ಶಾಸಕರೇ, ಮೀಸಲು ಕ್ಷೇತ್ರ ಇರ್ತಕ್ಕಂಥ ಮಹಿಳೆಯರ ಮೇಲೆ ದಿನ ಒಂದು ಅತ್ಯಾಚಾರ ಆಯ್ತಪ್ಪ ಅಂದ್ರೆ ನೀವು ಸೈಲೆಂಟ್ ಆಗಿದ್ರಲ್ಲ, ನಿಮ್ಮ ಉತ್ತರ ಏನು? ನಿಮ್ಮ ಉತ್ತರ ಏನು? ನಿಮ್ಮ ಇಲಾಖೆ ಉತ್ತರ ಏನು ನಮ್ಗೆ?
ಇಲ್ಲಿ? ನೀವು ಒಂದು ಮನವಿ ಕೊಡು, ಮುಂದೆ ಸ್ಟೆಪ್ ನಾ ತಗೊಂತೀನಿ. ನೀವು ಮನವಿನೇ ಕೊಡ್ತಾ ಇಲ್ಲ, ಬರೀ ಮಾತಾಡ್ತಾ
ಮಂದಿಗೆ ಆಗ್ಬೇಕಾದ್ರೆ
ನೀನು. ಮನವಿ ಕೊಡ್ರಿ ನನಗೆ, ನೀವು ಮನವಿ ಕೊಡ್ರಿ, ಮುಂದೆ ಸ್ಟೆಪ್ ತಗೊಂಡು ನಾ ಮಾತಾಡ್ತೀನಿ.
ಸರ್ ಅಲ್ಲ ಸರ್, ತಡಿ ಒಂದ್ ನಿಮಿಷ
ನಾನು
ಈಗ ನಾವು ಮನವಿ ಕೊಡ್ತೀವಿ, ತಗೊಂಡು ನೀವು ಒಳಗೆ ಡಿಸ್ಕಷನ್ ಮಾಡ್ತಾರೆ ಬಿಡ್ತಾರೆ, ನಮ್ಗೇನ್ ಗೊತ್ತಾಗುತ್ತೆ? ನಾವು ನಮ್ಮ ಪಾಡಿ ನಾವು ಓದ್ತೀವಿ, ನೀವು ಡಿಸ್ಕಷನ್ ಮಾಡ್ತಾರೆ ನಮ್ಗೇನ್ ಗ್ಯಾರಂಟಿ ಇಲ್ಲ?
ಇಲ್ಲಿ ಮನಿ ಇಲ್ಲೇ ಮನವಿ ತಗೊಂಡು ಇಲ್ಲೇ ಮಾತಾಡಂಗೆ, ಇಲ್ಲೇ ಆರ್ಡರ್ ಮಾಡಂಗಿರ್ತದ?
ಕರ್ಸರಿ. ಅಲ್ಲ ಸರ್, ನೀವು ಅಧಿಕಾರಿಗಳು ಇದಾರಲ್ಲ ಸರ್, ಕರ್ಸರಿ.
ಎಲ್ಲೇನ ಈ ಕಾನೂನಿಗೆ ಹಿಂಗಿದೆಯಾ?
ಕಾನೂನು
ಮನವಿ ಕೊಡು ನೀನು, ಉಳಿದು ನಾನು ನೋಡ್ಕೋತೀನಿ. ಅದಕ್ಕೆ ನ್ಯಾಯ ಸಿಗಲ್ಲ ಅಂದ್ರೆ ಅವಾಗ ನಾನು ಮಾತಾಡು.
ಸರ್
ಮೊದಲು ನೀವು ಮನವಿನೇ ಕೊಡ್ತಾ ಇಲ್ಲ, ಬರೀ ಮಾತಾಡ್ತಾ ಇದೀಯಾ, ನಾನೇನ್ ಮಾಡ್ಲಿ ಹೇಳು?
ಅಲ್ಲ ಸರ್, ಈಗ ನೀವು ಅಧಿಕಾರಿಗಳು ನಿಮ್ಮ ಎದುರಿಗೆ ಇದಾರಲ್ಲ ಸರ್ ಅಂತ ಈಗ
ಕೊಡೋಣ, ನೀನು ಮುಂದೆ ನೋಡ್ಕೊಂತೀನಿ ನಾನು, ನೀ ಕೊಡು.
ಸರ, ಜನರ ಮುಂದೆ ಸ್ಪಂದನೆ ಮಾಡ್ಲಾರ ಹೊರಗೆ ಹೋಗಿ ಏನ್ ಸ್ಪಂದನೆ ಮಾಡ್ತೀರಿ?
ನೀವೇನ್
ಜನರ ಮುಂದೆನೆ ಮಾಡ್ರಿ ಸರ.
ನೋಡಿ, ಜನ ಕಾನೂನು ನಿಮ್ ಮುಂದೆ ನಿಂತು ನಿಮ್ ಮುಂದೆ ಆದೇಶ ಮಾಡಂಗಿರಲ್ಲ ನನ್ನ ಕೈಲಿ.
ಈಗ ಜನರ ಮಾಡ್ಬೇಕು, ಜನರ ಮುಂದೆನೆ ಮಾಡಿದ್ರೆ ಅದನ್ನ ಸ್ಪಂದನೆ ಅಂತಾರ.
ಕ್ಷೇತ್ರದ ಒಬ್ಬ ಶಾಸಕ ಏನ್ ಮಾತಾಡ್ತಾನ, ಇಲ್ಲಿ ನಿಂತ್ಕೊಂಡು ಏಸಿ ನೀವು ಮನವಿ ಕೊಟ್ರೆ ಇಲ್ಲಿ ಆದೇಶ ಮಾಡಕ್ ಶಾಸಕ ಪವರ್ ಇರಲ್ಲ. ಈ ಅಧಿಕಾರಿಗಳಿಗೆ ನಾ ಏನ್ ಮಾತಾಡ್ಬೇಕು ಮಾತಾಡ್ತೀನಿ, ಅವ್ರ ಬಗ್ಗೆ ಏನ್ ಸ್ಟೆಪ್ ತಗೋಬೇಕು ತಗೊಂತೀನಿ. ನೀವು ಮೊದಲು ಮನವಿನೇ ಕೊಡ್ತಾ ಇಲ್ಲ, ಮನವಿ ಕೊಟ್ಟರೆ ತಾನೇ ನಾನು ಸ್ಟೆಪ್ ತಗೊಳ್ಳೋದು ನಾನು.
ಸರ್? ಅಲ್ಲ ಸರ್, ಈಗ ಮನಿ ಮನಿ ಎಷ್ಟು ಸರ್? ಈಗ ನಾವು ಮನಿ ಕೊಡ್ತೀವಿ ಸರ್, ಕೊಡಕ ಇಲ್ಲ ಅಂತ ಹೇಳಂಗಿಲ್ಲ, ಮನಿ ಸರ್.
ನೀವು ಕೊಡ್ರಿ, ಆಮೇಲೆ ನೋಡ್ರಿ.
ಈಗ ನಿಮಗೂ ಮನವಿ ಕೊಟ್ಟಲ್ಲ, ಏನ್ ಮಾಡಿದೆ ಸರ್?
ಮೊದಲು ಕೊಡ್ಬೇಕು, ಕೊಟ್ಟ ಮೇಲೆ ತಾನೇ ಕೇಳ್ಬೇಕು ನೀವು.
ಈಗ ಸರ್ ಈಗ ನಡುಗಡ್ಡೆ ಕೊಟ್ಟಿಲ್ಲ, ನೀವೇನ್ ಮಾಡಿದೆ ಈಗ ಅವ್ರನ್ನ ಯಾರು ದಾರಿ ಬಂದ್ ಮಾಡ್ಯಾರ ಅವ್ರನ್ನ ಕರೆಸ್ಕೊಂಡು ವಹಿವಾಟು ದಾರಿ ಐತೆ ಅನ್ನೋದಕ್ಕೆ ಸರ್ವೆ ಡಿಪಾರ್ಟ್ಮೆಂಟ್ ನಮ್ಗೆ ರಿಪೋರ್ಟ್ ಕೊಟ್ಟಿದೆ
ಇದು ಇದ್ರಲ್ಲಿ ಬಿಡ್ರಿ, ಜವಾಬ್ದಾರಿ ಹೆಂಗದ ಅಂತ ಹೇಳ್ಬಿಡ್ತೀನಿ ನಾನು. ನೀವು ಒಬ್ಬರೇ ಹೋಗಂತದಲ್ಲ, ಎ ಸಿ ಇವತ್ತು ತಹಶೀಲ್ದಾರ್ ಕರ್ಕೊಳ್ರಿ, ಆ ಸರ್ವರ್ನ ಕರ್ಕೊಳ್ರಿ, ಆ ಮ್ಯಾಪ್ ತಗೊಳ್ರಿ, ಸ್ಪಾಟಿಗೆ ಹೋಗ್ರಿ. ಅವ್ರು ಯಾರು ತಕರಾರು ಮಾಡಿದಂತ ಅಲ್ಲಿ ಸ್ಪಾಟಲ್ಲಿ ಕರ್ಕೊಳ್ರಿ. ಕರ್ಕೊಂಡು ಅಲ್ಲೇ ಡಿಸಿಷನ್ ತಗೋಬೇಕು. ನಾನು ಹೇಳ್ತೀನಿ, ತಹಶೀಲ್ದಾರ್ಗೆ ಹೇಳ್ತೀನಿ, ಸರ್ವರ್ ಕರ್ಕೊಂಡು ಹೋಗ್ರಿ. ನೀವು ನೀವು ಹೋಗಿ ಇವ್ರಿಬ್ಬರೇ ಡಿಸಿಷನ್ ತಗೊಳಕ್ಕಾಗಲ್ಲ. ಇವರು ರಕ್ಷಣೆಗೆ ಇರ್ಬೋದು ಅಷ್ಟೇ, ಇವರಿಂದ ಆಗಲ್ಲ, ನಿಮಗೆ ಗೊತ್ತಿರೋ ವಿಷಯ.
ಡಿಪಾರ್ಟ್ಮೆಂಟ್
ಸರ್. ನಾವು ಅದೇ ಹೇಳ್ತೀವಿ, ಈಸ್ಮೆಂಟ್ ಆಕ್ಟ್ ಏನೈತಲ್ಲ ಸರ್.
ಸರ್ವರ್ನ ಕರ್ಕೊಂಡು ತಹಶೀಲ್ದಾರ್ ಹೋಗ್ಲಿ ಅಲ್ಲಿಗೆ, ತಹಶೀಲ್ದಾರ್ ಡಿಸಿಷನ್ ತಗೊಂತಾನೆ.
ಆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಹೋಯ್ತಂದ್ರೆ ಎಲ್ಲ.
ತಹಶೀಲ್ದಾರ್ ಏನ್ ತಂದು ರಿಪೋರ್ಟ್ ಕೊಡ್ತಾನೆ, ಎ ಸಿ ಡಿಸಿಷನ್ ತಗೊಂತಾನೆ, ಅದಕ್ಕೆ ನಾನು ನೋಡ್ಕೊಂತೀನಿ.
ಸರ್ ಈಗ ನನ್ನ ಹತ್ರ ಸಾಹೇಬ್ರ ಸಾಹೇಬ್ರು ಹೇಳ್ದಂಗೆ ನನ್ನ ಹತ್ರ ಒಂದು ಆರ್ಡರ್ ಇದೆ, ಗೌರ್ಮೆಂಟ್ ಆರ್ಡರ್.
ನಾ ಹೆಲ್ಪ್ ಮಾಡ್ತೀನಿ, ಅದು ನಾನು ಮಾಡ್ತೀನಿ.
ಆ ಆರ್ಡರ್ನ ನಿಮ್ಮ ಡಿ ಎಸ್ ಪಿ ವಾಟ್ಸಪ್ ಹಾಕಿದ್ದೀನಿ ನಾನು.
ಖಂಡಿತವಾಗಿ ಆ ಆರ್ಡರ್ ಇವತ್ತು ಯಾರು ರಸ್ತೆ ತಡೆಯಂಗಿಲ್ಲ.
ನೀವು ನೋಡಿದ್ರೆ ಬಿಟ್ಟರೆ ಗೊತ್ತಿಲ್ಲ, ನಿಮ್ಮ ಡಿ ಎಸ್ ಪಿ ನೋಡಿ ಬಿಟ್ಟನು ಗೊತ್ತಿಲ್ಲ, ಬಟ್ ಈಸ್ಮೆಂಟ್ ಆಕ್ಟ್ ಪ್ರಕಾರ ಯಾರ ಜಮೀನಿಗಾಗಲಿ ದಾರಿ ಕೊಡಲೇಬೇಕು. ಅದನ್ನ ಸ್ವಲ್ಪ ಫಾಲೋಅಪ್ ಮಾಡಿ.
ಅಧಿಕಾರಿಗಳು ಅವರು
ನಮಗೆ ಎರಡು ಮೂರು ದಿನದಾಗ ನಮ್ಗೆ ಆ ಕೆಲಸ ಆಗ್ಬೇಕು ಸರ್.
ಅದು ಪೊಲೀಸ್ ಸಂಬಂಧ ಇರಲ್ಲ,
ಎಸ್
ಸರ್ ಸರ್ ನಾವು ಅದನ್ನೇ
ಓನ್ಲಿ ರಕ್ಷಣೆ ಇರ್ತದ ಅಷ್ಟೇ. ಸಾಹೇಬ್ರ ಎಮ್
ಆಗ್ಲಲ್ಲಪ್ಪ,
ಹೇಳ್ತೇವಲ್ಲ ಸರ್,
ಎಲ್ ಎ ಸಾಹೇಬ್ರು
ಅಷ್ಟು ಮಾಡೋಣಲ್ಲ.
ಸರ್,
ನಾವು ಅಷ್ಟೇ
ಹೇಳಿದ್ರಲ್ಲ, ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ರಲ್ಲ,
ಓಕೆ
ಜೆ ಜೆ ಎಮ್ದು ಭಾಳ ಫ್ರಾಡ್ ಆಗ್ಯದ.
ಮಾಡ್ತಾರ ಅವ್ರು.
ಕುಡಿಯೋ ನೀರಿನ ದೊಡ್ಡ ತೊಂದರೆ ಜೆ ಜೆ ಎಮ್.
ಸರ್. ಈಗ ಚೀಫ್ ಆಫೀಸರ್ ಸಾಬ್ರೆ
ಅಣ್ಣ, ಇಂಥ ಅವನ್ನ ಮಾತಾಡಕತ್ತೀನಿ, ಒಳಗೆ ಸ್ಟೆಪ್
ಅದಕ್ಕೆ ಚಿತ್ತಾಪುರ, ಉನ್ಕುಂಟಿ, ಅಲ್ಕಾವಟ್ಗಿ.
ಕೊಡ್ರೆ ಬರ್ರಿ. ಸರ್
ಚಿತ್ತಾಪುರ ಒಂದೇ ಒಳ್ಳೆ ನೀರಿಲ್ಲ ಸಾಹೇಬ್ರಿಗೆ ಗೊತ್ತಾಯ್ತು ನೋಡ್ತಾರೆ.
ಇದು ಒಂದು ಬೇವಿನ ಗಿಡ ಕಟ್ ಮಾಡೋದಕ್ಕೆ ನಿಮ್ಮ ಫಾರೆಸ್ಟ್ ಆಫೀಸರ್ಗೆ ನಾಲ್ಕು ತಿಂಗಳು ಟೆಂಡರ್ ಕರಿಬೇಕು ಟೆಂಡರ್ ಕರಿಬೇಕಂತ ಒಂದು ಬೇವಿನ ಗಿಡ ಕಟ್ ಮಾಡಕ ಸಾವಿರಾರು ಗಿಡ ದಿವಸ ಕಟ್ಟಾಗಿ ಬಂದು ಕಟ್ಟಿಗೆ ಅಡ್ಡ ಬರ್ತಾವ ಗಿಡ.
ಒಂದು ಬೇ ಬೇನಿಗಿಡ ರೋಡ್ನಾಗ ಐತ್ರಿ. ಹಾ, ಕಟ್ಟಿಗೆ ಕಟ್ಟಿಗೆ ಬರ್ತಾವ್ರಿ.
ಫಾರೆಸ್ಟ್ ಆಫೀಸರ್ ಏನು ನೌಕರಿ ಮಾಡ್ತಾನ, ಏನ್ ಮಾಡ್ತಾನೆ ಕರಿ ಮತ್ತಿಲ್ಲಿ ಒಂದು ಬೇವಿನ ಗಿಡ ಕಟ್ ಮಾಡಕ ಟೆಂಡರ್ ಅಂತ ಅಂತಾರೆ
ಮತ್ತೆ ಹಿಂಗಾದ್ರೆ ಹೆಂಗ? ಕರ್ರಿ ಮೇಡಮ್,
ಏನದು ಬೇವಿನ ಮರ ಎಲ್ಲಿ ಬಂದದ?
ಸರ್. ಸೆಂಟ್ರಿಗೆ ದಾರಿಗೆ ಐತೆ ಸರ್ ಅದು.
ಹೇಳ್ರಿ ಸಾಬ್ರಿಗೆ ಸರ್, ಸರ್ ಸಾಬ್ರಿಗೆ ಗೊತ್ತೈತಿ ನೋಡ್ರಿ, ಸಾಬ್ರಿಗೆ ಗೊತ್ತೈತಿ ನೋಡ್ರಿ.
ಒಬ್ರ ಮೇಲೆ ಕರ್ಕೊಂಡು ಸರ್ ಇಲ್ಲೇ ಸಿಟಿ. ಹ್ಞೂ ಸರ್, ಒಬ್ರ ಮೇಲೆ ಬಿದ್ದು
ಹಾ,
ಪುರಸಭೆ ವ್ಯಾಪ್ತಿಯಲ್ಲಿ ಸರ್ ಅದು.
ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತದೆ ಸರ್ ಅದು. ಕೇಳಿ ಸರ್, ಈಗ ಸಾವಿರ ರಿಪೋರ್ಟ್ ಕೊಟ್ಟರು ಸರ್ ಅದು. ಮತ್ತೆ ನಿಮ್ಮ ಫಾರೆಸ್ಟ್ ಆಫೀಸರ್ ಇನ್ಫಾರ್ಮ್ ಸರ್, ಅದಕ್ಕೆ ಹೇಳ್ತಾ ಇರೋದು ನಾವು.
ಯಾರ
ನಿಮ್ಮ ಆಫೀಸರ್ಸ್ ಮೈಗಳ್ಳರಾಗ್ಯಾರ ಜಾಸ್ತಿ ಅಂತಾರೆ ಅದು.
ಮೇಡಮ್ ಅವರೇ, ಇದೇನು ಬೇವಿನ ಮರ ಕಟ್ ಮಾಡೋದಕ್ಕೆ ಯಾರು ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ?
ಸರ್, ಪರ್ಮಿಷನ್ ಅಂತಲ್ಲ ಸರ್, ಯಾರು ಹರಾಜು ತೊಗೊಳಕ್ ಬರ್ತಿಲ್ಲ ಸರ್. ಅದು ಮನೆ ಮೇಲೆ ಪಕ್ಕದಲ್ಲೇ ಇರೋದ್ರಿಂದ ಡೇಂಜರ್ ಪ್ಲೇಸಲ್ಲಿ ಇದೆ. ಹಂಗಾಗಿ ಯಾವ ಸಾಮಿಲ್ನವರು ಬರ್ತಾ ಇಲ್ಲ.
ರೋಡಿಗೆ ಐತಿ ಅದು, ಡೇಂಜರ್ ಪ್ಲೇಸ್ನಾಗೆಲ್ಲ.
ದೊಡ್ಡ ಮರಗಳು ಬೀಳ್ಬಾರ್ದು, ಯಾವ ರೀತಿ ಯಾರಿಗೆ ತೊಂದರೆ ಇಲ್ಲಾರ್ದಾಗ ಅದನ್ನ ಕಟ್ ಮಾಡಿ ಹಾಕ್ಬೇಕಲ್ಲ.
ನೀವೇ ಕಟ್ ಮಾಡ್ಸೋದ ಮೇಡಮ್ ಅದನ್ನ.
ಇಲ್ಲ, ಅದು ಹರಾಜು ಹಾಕ್
ಮೇಡಮ್ ನಾವು ಒಂದು ಮತ್ತೆ ಹೇಳ್ತೀವಿ, ಸಾವಿರಾರು ಗಿಡ ಹಳ್ಳಿಗಳ ಕಟ್ಟಾಗಿ ಇವತ್ತು ಸಾಮಿಲ್ ಸೇರ್ತಾವ, ಅದ್ರ ಬಗ್ಗೆ ನೀವು ಕ್ರಮ ತಗೊಳ್ರಿ. ಒಂದು ಬೇವಿನ ಗಿಡ ನಿಮ್ಮ ಕಣ್ಣಿಗೆ ಕಂಡ ತನಕ
ಜಿರಾಕ್ಸ್ ಮಾಡೈತೆ ಅಲ್ಲ ಇದು, ನಿಮ್ಮ ಗಮನಕ್ಕೆ ಐತಲ್ಲಮ್ಮ?
ಇದೆ, ಐತೆ ಸರ್, ಕಳಿಸ್ತೀನಿ.
ಮೇಡಮ್. ಇದು ನಮಗೆ ವಿತಿನ್ ಒನ್ ವೀಕ್ನಾಗ ಆಗ್ಬೇಕು ಆರ್ಡರ್.
ಈ ಈ ವೀಕಲ್ಲಿ ಮಾಡ್ತೀನಿ.
ಈ ವೀಕ್ನಾಗ ಆಗಿಲ್ಲ ಅಂದ್ರೆ ಸೀದಾ ನಿಮ್ಮ ಆಫೀಸಿಗೆ ಬರೋರು ನಾವು ಸಾವಿರ ಜೊತೆ ಬರ್ತೀವಿ, ಮತ್ತೇನಿಲ್ಲ.
ಮಾಡ್ಸಂತ ಅದನ್ನ ಮಾಡಿಸ್ತೀನಿ.
ಈ ವೀಕಲ್ಲಿ ಮಾಡ್ತೀನಿ.
ಹಾ, ಯಾವುದೇ ಕಾರಣಕ್ಕೂ ಡಿಲೇ ಮಾಡಬಾರ್ದು.
ಓಕೆಪ್ಪ, ನಮಸ್ಕಾರ, ಹೋಗಿ ಬರ್ರಿ.
ಅಧಿಕಾರಿಗಳು ಅಧಿಕಾರಿಗಳ ಕೆಲಸ ಮಾಡೋದಕ್ಕಲ್ರಿ ನಮಗೆ.
ಹಾಂ, ರೌಂಡ್ ಆಫೀಸ್ ಮಾಡ್ತೀನಿ ಬಾ. ಇದೆ ಅದು ಬೇರೆ ಹಚ್ಚಿದ್ದೆ ನಂದು ಮತ್ತೆ ಇದು ಇದು ಇದು
ಆಯ್ತಾ?
ಏನು?